ಭಾರತದ ಪ್ರಧಾನಿ ಮೋದಿ ಅವರು ಈ ಶೃಂಗಸಭೆ ಭಾಗವಹಿಸಲು ಕೆನಡಾಕ್ಕೆ ಪ್ರಯಾಣ ಮಾಡಲಿದ್ದಾರೆ. ಅಲ್ಲಿ ಸಭೆ ನಡೆಸಿ ಕೆಲವೊಂದು ರಾಷ್ಟ್ರಗಳ ಜೊತೆ ಮಾತುಕತೆ ನಡೆಯಲಿದೆ. ಆದರೆ ಅಲ್ಲಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಮೂವ್ ಅಂತಲೇ ಹೇಳಬಹುದು. ಆ ನಿರ್ಧಾರವನ್ನು ಮೋದಿ ತೆಗೆದುಕೊಂಡಿದ್ದಾರೆ. ಅದೇನಂತೀರಾ? ಈ ಜಿ ಸೆವೆನ್ ಶೃಂಗಸಭೆಯ ಸಂದರ್ಭದಲ್ಲಿ ಸೈಪ್ರಸ್ ಹಾಗೂ ಕ್ರೊಯೇಷಿಯಾಕ್ಕೆ ಪ್ರಧಾನಿ ಮೋದಿ ಭೇಟಿ ನೀಡಲಿದ್ದಾರೆ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ರಾಷ್ಟ್ರ ಯಾವುದೆಂದರೆ ಸೈಪ್ರಸ್. ಇತ್ತೀಚೆಗೆ ಆಪರೇಷನ್ ಸಿಂಧೂರ ನಡೆಯುವಾಗ ಪಾಕಿಸ್ತಾನಕ್ಕೆ ಟರ್ಕಿ ಡ್ರೋನ್ಗಳನ್ನು ಕೂಡ ಕಳಿಸಿತ್ತು. ಅಷ್ಟು ಮಾತ್ರವಲ್ಲ, ಈ ಡ್ರೋನ್ಗಳನ್ನು ಆಪರೇಟ್ ಮಾಡೋಕ್ಕೆ ತನ್ನ ಸೈನಿಕರನ್ನು ಕೂಡ ಕಳಿಸಿದ್ರು. ಆದರೆ ಅವರ ಡ್ರೋನ್ ಭಾರತಕ್ಕೆ ಯಾವುದೇ ರೀತಿಯ ಒಂದು ಇಂಪ್ಯಾಕ್ಟ್ ಆಗಲಿಲ್ಲ. ಆ ಡ್ರೋನ್ಗಳನ್ನು ಎಲ್ಲವನ್ನು ಭಾರತ ಹೊಡೆದುರುಳಿಸಿತು. ಈ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಅನಗತ್ಯವಾಗಿ ಭಾರತದ ಅವಿಭಾಜ್ಯ ಅಂಗವಾದ ಜಮ್ಮು ಕಾಶ್ಮೀರದ ಬಗ್ಗೆನೂ ಮಾತನಾಡುತ್ತಾರೆ. ಇತ್ತೀಚೆಗೆ ಬಾಂಗ್ಲಾದೇಶದ ಜೊತೆ ಸೇರಿ ಗ್ರೇಟರ್ ಬಾಂಗ್ಲಾ ಅಂತ ಒಂದು ಮ್ಯಾಪ್ ಕೂಡ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಭಾರತದ ಕೆಲವೊಂದು ಭಾಗಗಳನ್ನು ಕೂಡ ಅದಕ್ಕೆ ಸೇರಿಸಿದ್ರು. ಇಷ್ಟೆಲ್ಲ ಮಾಡಿದ್ರೂ ಭಾರತ ಸುಮ್ಮನಿರುತ್ತಾ? ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ನಾವು ಭಾರತ ಪಾಕಿಸ್ತಾನ ಹೇಗೆ ನಾವು ಶತ್ರು ರಾಷ್ಟ್ರಗಳೋ ಅದೇ ರೀತಿ ಅಲ್ಲಿ ಸೈಪ್ರಸ್ ಹಾಗೂ ಟರ್ಕಿ ಶತ್ರು ರಾಷ್ಟ್ರಗಳು. ಆ ಎರಡು ರಾಷ್ಟ್ರಗಳು ಒಂದು ವೈರತ್ವ ಹೊಂದಲು ಕಾರಣವೇನೆಂದರೆ, ಈ ಸೈಪ್ರಸ್ನ ಉತ್ತರ ಭಾಗವೇನಿದೆ ಅದು ಟರ್ಕಿ ಆಕ್ರಮಿಸಿಕೊಂಡಿದೆ. ಅದನ್ನು ಪ್ರತ್ಯೇಕ ರಾಜ್ಯ ಅಂತ ಹೇಳಿಕೊಳ್ಳುತ್ತಿದೆ. ಆ ಒಂದು ಪ್ರದೇಶವೇನಿದೆ ಅದು ಟರ್ಕಿಯ ಕಂಟ್ರೋಲಲ್ಲಿದೆ. ಅಂತಾರಾಷ್ಟ್ರೀಯ ವೇದಿಕೆಯಲ್ಲೂ ಕೂಡ ಭಾರತ ಸೈಪ್ರಸ್ಗೆ ಸಪೋರ್ಟ್ ಮಾಡುತ್ತೆ. ಆ ರಾಷ್ಟ್ರಕ್ಕೆ ಭೇಟಿ ನೀಡಲಿರುವ ಇವರು ಮೂರನೇ ಪ್ರಧಾನಿ. ಇದಕ್ಕಿಂತ ಮುಂಚೆ ಇಂದಿರಾ ಗಾಂಧಿ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಭೇಟಿ ನೀಡಿದ್ರು. ಇದಕ್ಕಿಂತ ಮುಂಚೆ ಭಾರತ ಹಾಗೂ ಸೈಪ್ರಸ್ನ ಈ ಸಂಬಂಧವೇನಿದೆ ಒಂದು ಅಷ್ಟಕ್ಕಷ್ಟೇ ಇತ್ತು. ಯಾವಾಗ ಈ ಟರ್ಕಿ ಪಾಕ್ ಮಾತು ಕೇಳಿ ಭಾರತ ವಿರುದ್ಧ ನಿಲ್ಲಲು ಮುಂದಾಗಿತ್ತೋ ಆವಾಗಲೇ ನೋಡಿ ಭಾರತ ಈ ಟರ್ಕಿಗೆ ಒಂದು ಗತಿ ಕಾಣಿಸಲು ಮುಂದಾಗುತ್ತೆ. ಒಂದು ಕಡೆ ಟರ್ಕಿಯ ಶತ್ರು ರಾಷ್ಟ್ರವಾದ ಗ್ರೀಸ್ ಜೊತೆಗೂ ಭಾರತ ಉತ್ತಮವಾದ ಸಂಬಂಧವನ್ನು ಹೊಂದಿರುತ್ತೆ. ಅದೇ ರೀತಿ ಮತ್ತೊಂದು ಕಡೆ ಟರ್ಕಿಯ ಇನ್ನೊಂದು ಶತ್ರು ರಾಷ್ಟ್ರವಾದ ಸೈಪ್ರಸ್ ಜೊತೆಗೂ ಭಾರತ ಉತ್ತಮವಾದ ಸಂಬಂಧವನ್ನೇ ಇಟ್ಟುಕೊಳ್ಳುತ್ತೆ. ಈ ಎರಡು ರಾಷ್ಟ್ರಗಳ ಜೊತೆಗೂ ಕೂಡ ಭಾರತ ತನ್ನ ಆಯುಧಗಳನ್ನು ಕೊಡಲು ಮುಂದಾಗುತ್ತೆ. ಇನ್ನು ಗ್ರೀಸ್ ಒಂದು ಹೆಜ್ಜೆ ಮುಂದೆ ಹೋಗಿ ಮೊನ್ನೆ ಭಾರತ ಟರ್ಕಿಯ ಡ್ರೋನ್ಗಳನ್ನು ಯಾವ ರೀತಿ ಹೊಡೆದಿದ್ದೀರಿ, ನೀವು ಯಾವ ರೀತಿ ಸ್ಟ್ರಾಟಜಿಕ್ ಮಾಡಿದ್ದೀರಿ, ಅದರ ಬಗ್ಗೆ ನಮಗೆ ವಿವರಣೆ ಕೊಡಿ ಅಂತ ಭಾರತದ ಜೊತೆ ರಿಕ್ವೆಸ್ಟ್ ಮಾಡಿದೆ. ಈ ಟರ್ಕಿಯನ್ನು ಎದುರಿಸಲು ಒಂದು ನಾಲ್ಕು ರಾಷ್ಟ್ರಗಳ ಗುಂಪು ತಯಾರಾಗುತ್ತಿದೆ. ಅದರಲ್ಲಿ ಭಾರತ, ಗ್ರೀಸ್, ಸೈಪ್ರಸ್ ಹಾಗೂ ಅರ್ಮೇನಿಯಾ. ಈ ನಾಲ್ಕು ರಾಷ್ಟ್ರಗಳು ಟರ್ಕಿಯನ್ನು ಕಟ್ಟಿಹಾಕಲು ಮುಂದಾಗುತ್ತಿದೆ.